Hello friends, welcome welcome back to my YouTube channel. So ಇವತ್ತಿನ ವಿಡಿಯೋ ಒಳಗೆ ನಾವು ನೆಕ್ಸ್ಟ್ ಮಂತ್ ಇರುವಂಥ U P S C I A S preliminary examination ಒಳಗೆ ಕಟ್ ಆಫ್ನ ಕ್ಲಿಯರ್ ಮಾಡಲಿಕ್ಕೆ ಎಷ್ಟು ಕ್ವಶನ್ನ ಸೇಫರ್ ಸೈಡಿಗೆ ಅಟೆಂಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ ಡೀಟೇಲ್ ನಮಗೆ ಈ ಒಂದು ವಿಡಿಯೋ ಒಳಗೆ ನೋಡೋಣ. ಸೊ ನಿಮಗೆ ವಿಡಿಯೋ ಆ್ಯಂಡ್ ಕಂಟೆಂಟ್ ಯೂಸ್ಫುಲ್ ಅನಿಸಿತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಆ್ಯಂಡ್ ಸಪೋರ್ಟ್ ಮಾಡ್ರಿ. ಸೊ ನೆಕ್ಸ್ಟ್ ಮಂತ್ ಹದಿನಾರಕ್ಕನ I A S preliminary examination ಐತಿ. ಜಸ್ಟ್ ಟ್ವೆಂಟಿ ಡೇಸ್ ಅಷ್ಟನ ಎಕ್ಸಾಮಿನೇಷನ್ ಉಳಿದವು. ಸೊ ಇಂಥ ಟೈಮ್ ಒಳಗ ಈ ಒಂದು ಕಟ್ ಆಫ್ ಅನಲೈಸಸ್ ಮಾಡೋದ ಇಂಪಾರ್ಟೆಂಟ್ ಐತಿ. ಸೊ ಹಂಗಾರೆ ಎಷ್ಟು ಕ್ವಶನ್ನ ಅಟೆಂಪ್ಟ್ ಮಾಡಬೇಕು ಅಂತಂದ್ರ, for that here we need to analyses the trend of cut off. Cut ಆಫ್ದೊಂದು trending ಏನ್ ಬಂದೈತ್ಲಾ ಟೂ ತ್ರೀ ಇಯರ್ಸ್ ಇಂದ, ಅದನ್ನ ಅದನ್ನ ನಾವು ಅನಲೈಸ್ ಮಾಡ್ಬೇಕಿಲ್ಲಿ. ಸೊ ಬಹಳಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ, ಪೇಪರ್ ಮುಗಿದಾದ್ಮೇಲೆ, ಪೇಪರ್ ಕೊಟ್ಟಾದ್ಮೇಲೆ ಬಂದ್ ನೆಕ್ಸ್ಟ್ ಕಟ್ ಆಫ್ನ ಚೆಕ್ ಮಾಡ್ಕೊಂಡ್ ಕೂರ್ತಾರೆ. ಅಂದ್ರ ನಂದು ಎಷ್ಟು ಮಾರ್ಕ್ಸ್ ಬರ್ಬೋದು and cut off last year ಎಷ್ಟಿತ್ತು ಅಂತ ಹೇಳಿ. But it's totally wrong. Before going to examination hall, one should check the trend of cut off, because ಯಾಕಂತಂದ್ರ ನೀವೊಂದ್ಸಲ ಟ್ರೆಂಡ್ ಅನಲೈಸಸ್ ಮಾಡಿದ್ರಿ, ಲಾಸ್ಟ್ ಇಯರ್ ಎಷ್ಟು ಬಂದಿತ್ತು, ಅದ್ರ ಹಿಂದಿನ ಇಯರ್ ಎಷ್ಟು ಬಂದಿತ್ತು, ಒಂದ್ ನಾಲ್ಕು ವರ್ಷದ ನೀವೇನಾರ ಕಟ್ ಆಫ್ ಒಂದು ಅನಲೈಸಸ್ ಮಾಡಿದ್ರಿ ಅಂತಂದ್ರೆ, ಎಕ್ಸಾಮಿನೇಷನ್ ಹಾಲ್ ಒಳಗ ಎಷ್ಟು ಕಟ್ ಒಂದು ಕ್ವಶನ್ ಅನ್ನ ಅಟೆಂಪ್ಟ್ ಮಾಡಬೇಕು, ಎಷ್ಟು ಮಾರ್ಕ್ಸ್ ನನಗೆ ಕಡಿಮೆ ಬರತಾವ ಅಂಡ್ ಎಷ್ಟು ಮಾರ್ಕ್ಸ್ ನಾನು ನೆಗೆಟಿವ್ ಒಳಗೆ ಹೊಂಟಾವು, ಒಂದು ಐಡಿಯಾ ಅಂತೂ ನಿಮಗೆ ಬರ್ತದ. ಸೊ ಇನ್ ಕೇಸ್ ನೀವೇನಾರ ಒಂದು ಟ್ರೆಂಡ್ ಅನಲೈಸಿಸ್ ಕಟ್ ಆಫ್ ಒಂದ್ ಎರಡ್ ಮೂರು ವರ್ಷದ ಮಾಡ್ಕೊಂಡು ಹೋಗಿದ್ರಿ ಅಂತಂದ್ರ, ನಿಮಗ ಡೆಫಿನೆಟ್ಲಿ ಐಡಿಯಾ ಬರ್ತದ ಎಷ್ಟು ಕ್ವಶನ್ ನಾನು ಎಕ್ಸಾಮ್ ಒಳಗ ಅಟೆಂಡ್ ಮಾಡ್ಲಿ ಅಂತ ಹೇಳಿ ಎಕ್ಸಾಮ್ ಹಾಲ್ ಒಳಗ. ಸೊ ಇನ್ನು ಇನ್ನೊಂದು ಪಾಯಿಂಟ್ ನ ನಾವಿಲ್ಲಿ ಡಿಸ್ಕಷನ್ ಮಾಡೋಣ. ಬಿಫೋರ್ ಒಂದು ಸೇಫರ್ ಝೋನ್ ಒಂದು ಮಾರ್ಕ್ಸ್ ಬಗ್ಗೆ ಡಿಸ್ಕಷನ್ ಮಾಡೋಕ್ಕಿಂತ ಮೊದಲ, ಲಾಸ್ಟ್ ಇಯರ್ ಒಂದು ಕಟ್ ಆಫ್ ಬಿತ್ತು U P S C preliminary ಎಕ್ಸಾಮ್ದ. So ಯಾಕ ಲಾಸ್ಟ್ ಇಯರ್ ನೋಡ್ಬೋದು ನೀವು, ಸೆವೆಂಟಿ ಫೈವ್ ಪಾಯಿಂಟ್ ಫೋರ್, ಎಪ್ಪತ್ತೈದು ಪಾಯಿಂಟ್ ನಾಲ್ಕು ಅಷ್ಟನ ಇತ್ತು cut off. So suddenly last twenty twenty two compare ಮಾಡ್ರೆ ಹದಿಮೂರು ಹದಿನಾಲ್ಕು ಅಂಕಗಳಿಂದ ಈ ವರ್ಷದೊಂದು ಪ್ರಿಲಿಮ್ಸ್ದ ಒಂದು ಕಟ್ ಆಫ್ ಬಿತ್ತು. ಸೊ ಯಾಕೆ ಬಿತ್ತು ಅಂತಂದ್ರೆ, for that there are two reasons. First one ಏನಂತಂದ್ರೆ, ಸಿ ಸ್ಯಾಟ್ ಒಂದು ಡಿಫಿಕಲ್ಟಿ ಲೆವೆಲ್ನ ಹೆಚ್ಚು ಮಾಡಿರು. ಸೊ ಅವಾಗ ಏನಾತಂದ್ರ, ಜನರಲ್ ಸ್ಟಡೀಸ್ ಪೇಪರ್ ಒನ್ ಒಳಗ ಬಹಳಷ್ಟು ಜನ, ಒಂದಷ್ಟು ಜನ ಸ್ಟ್ರಾಂಗ್ ಭಾಳ ಇರ್ತಾರೆ, ಚಂದ ಪ್ರಿಪ್ರೇಷನ್ ಮಾಡಿರ್ತಾರ. ಸಿ ಸ್ಯಾಟ್ ಅಷ್ಟು ಕಷ್ಟ ಇರ್ತೈತಿ. ಸೊ ಬಿಫೋರ್ ಲಾಸ್ಟ್ ಇಯರ್ದೊಂದು ಪ್ಯಾಟರ್ನ್ ಮೇಲೆ ಅವ್ರು ಪ್ರಿಪ್ರೇಷನ್ ಮಾಡ್ಕೊಂಡು ಹೋದಾಗ, ಸಡನ್ ಸಿ ಸ್ಯಾಟ್ ಒಳಗಿನ ಒಂದು ಡಿಫಿಕಲ್ಟಿ ಲೆವೆಲ್ ಹೆಚ್ಚಾದಾಗ ಆಲ್ಮೋಸ್ಟ್ ಜನ ಎಲಿಮಿನೇಟ್ ಆದ್ರು ಸಿ ಸ್ಯಾಟ್ ಒಳಗ. That is one reason. Another one is ಏನಪ್ಪಾ ಅಂತಂದ್ರ, ಕ್ವಶನ್ ಒಳಗೆ ಪ್ಯಾಟರ್ನ್ ಒಳಗೆ ಚೇಂಜಸ್ ಆಯ್ತು. ನೀವು ನೋಡಿರ್ಬೋದು, ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ಸ್ ಜಾಸ್ತಿ ಅದು. ಆ್ಯಂಡ್ ಅಲ್ಲಿ ಎಲಿಮಿನೇಷನ್ ಮೆಥಡಿಗೆ ಅವಕಾಶನ ಇಲ್ದಂಗೆ ಮಾಡಿಬಿಟ್ರು. ಒಂದು ಕ್ವಶನ್ ಕೊಡೋದು, ಆ, ಎರಡು ಕರೆಕ್ಟ್ ಅದಾವು, ಮೂರು ಕರೆಕ್ಟ್ ಅದಾವು, ನನ್ ಆಫ್ the above, ಈ ಥರ ಸ್ಟೇಟ್ಮೆಂಟ್ಗಳನ್ನ ಕೊಟ್ರೆ ಅಲ್ಲಿ ಎಲಿಮಿನೇಷನ್ ಮಾಡಲಿಕ್ಕೆ ಅವಕಾಶನ ಇಲ್ದಂಗೆ ಆತು. ಸೊ ಈ ಎರಡು ರೀಸನ್ನಿಂದ ಈ ಒಂದು ವರ್ಷದ, ಅಂದ್ರೆ ಟ್ವೆಂಟಿ ಟ್ವೆಂಟಿ ತ್ರೀದ ಒಂದು ಕಟ್ ಆಫ್ ಏನಾತ ಯು ಪಿ ಎಸ್ ಸಿದ ಬಿತ್ತು. ಸೊ ಈಗ ನೆಕ್ಸ್ಟ್ ಇಯರ್ ಹಂಗಾರೆ ಯು ಪಿ ಎಸ್ ಸಿ ಏನು ಮಾಡಬಹುದು? There is two possibilities. First one ಏನಂತಂದ್ರ, ಅದೇ ಥರ ನಾನು ಈಗೇನು ಟ್ವೆಂಟಿ ಟ್ವೆಂಟಿ ತ್ರೀಗೆ ಒಂದೇನು ಡಿಫಿಕಲ್ಟ್ ಒಂದು ಝಲಕ್ ಕೊಟ್ಟಾರಲ್ಲ, ಟಫ್ದೊಂದು ಟಾರ್ಗೆಟ್ನ ಕೊಟ್ಬಿಟ್ಟಾರಲ್ಲ ಯು ಪಿ ಎಸ್ ಸಿದವ್ರ, ಅದನ್ನ ನಾನು ಕಂಟಿನ್ಯೂ ಮಾಡ್ಬೋದು ಅಥವಾ ಅದಕ್ಕಿಂತ ಡಿಫಿಕಲ್ಟ್ ಲೆವೆಲ್ಗೆ ಹೋಗ್ಬೋದು. Another one is before last year twenty twenty two twenty one ಒಳಗೆಲ್ಲ ಯಾವ ಥರ ಕ್ವಶನ್ ಪೇಪರ್ ಸೆಟ್ ಮಾಡ್ತಿದ್ರು ಅದೇ ಥರ ಮಾಡ್ಬೋದು. ಬಟ್ ಪ್ರಾಬಬ್ಲಿ ಈ ಸೆಕೆಂಡ್ ಏನು ಪ್ರಾಬಬಿಲಿಟಿ ಐತ್ಲ, ಇದು ಆಲ್ಮೋಸ್ಟ್ ಕಡಿಮೆನ ಐತಿ. ಇಲ್ಲಿ ಆ, ವಿದ್ಯಾರ್ಥಿಗಳು ಏನ್ ಮಾಡ್ಬೇಕಂತಂದ್ರ, ಈಗ ಲಾಸ್ಟ್ ಇಯರ್ದೊಂದು ಕ್ವಶನ್ ಪೇಪರ್ ಡಿಫಿಕಲ್ಟಿ ಲೆವೆಲ್ ಹೆಚ್ಚು ಮಾಡಂತ್ಲೆ ಆಲ್ಮೋಸ್ಟ್ ಕೋಚಿಂಗ್ ಸೆಂಟರ್ಗಳದ್ದು ಒಂದು ಪ್ರಿಪ್ರೇಷನ್, ಒಂದು ಟೀಚಿಂಗ್ ಲೆವೆಲ್ ಅನ್ನು ಚೇಂಜ್ ಆಗೈತಿ. ಆ್ಯಂಡ್ ಟೆಸ್ಟ್ ಸೀರೀಸ್ ಅನ್ನು ಅವ್ರ according to that pattern change ಮಾಡ್ಕೊಂಡಾರು. ಹಿಂಗಾಗಿ ಡೆಫಿನೆಟ್ಲಿ ವಿದ್ಯಾರ್ಥಿಗಳನ್ನು ಆ ಒಂದು ಡಿಫಿಕಲ್ಟಿ ಲೆವೆಲ್ಗೆ ಮ್ಯಾಚ್ ಆಗೋ ಥರ ಮಸ್ತ್ ನಮಗೆ ನನ್ನ ಸ್ಟಡಿ ಮಾಡಿರ್ತಾರೋ, ಸ್ಟ್ರಾಂಗ್ ನಮಗೆ ಪ್ರಿಪ್ರೇಷನ್ ಮಾಡಿರ್ತಾರೋ. ಸೊ ಈ ಸಲ ಕಟ್ ಆಫ್ ಸೆವೆಂಟಿ ಫೈವ್ಗಿಂತ ಹೆಚ್ಚನ್ನು ಬೀಳ್ಬೋದು. ಅದಕ್ಕೆ ನೀವೊಂದು ಸೇಫರ್ ಸೈಡಿಗೆ ನೈಂಟಿ ಅಥವಾ ಹಂಡ್ರೆಡ್ ಅಂತೇಳಿ ಅನ್ಕೊಂಡ್ರೆ ನೀವು ಒಂದು ಪ್ರಿಪ್ರೇಷನ್ನ ನೀವು ಮಾಡ್ಕೊಳ್ರಿ ಆ್ಯಂಡ್ ಇವನ್ ಕ್ವಶನ್ಸ್ಗಳನ್ನೂ ಅಟೆಂಪ್ಟ್ ಮಾಡ್ರಿ. ಸೊ ನಿಮಗೆ ಎಷ್ಟು ಹಂಡ್ರೆಡ್ ಅಂಕಗಳು ಬೇಕು, ಹಂಡ್ರೆಡ್ ಅಂಕಗಳದ್ದು ಒಂದು ಟಾರ್ಗೆಟ್ನ ನೀವು ಸೆಟ್ ಮಾಡ್ಕೊಳ್ರಿ. ಅಂದ್ರೆ it it means fifty ಕ್ವಶನ್ಸ್ನ ನೀವು ಅಟೆಂಡ್ ಮಾಡ್ಬೇಕು. ಐವತ್ತು ಕ್ವಶನ್ಗಳನ್ನ ನೀವು ಟಚ್ ಮಾಡಿರಿ ಅಂತಂದ್ರೆ ಹಂಡ್ರೆಡ್ ಅಂಕಗಳ ನಿಮಗೆ ಬರ್ತಾವು. ಬಟ್ ಐವತ್ತು ಅಂಕಗಳೊಳಗ ನೆಗೆಟಿವ್ ಇರಬಾರ್ದು, ಎಕ್ಸ್ಕ್ಲೂಡಿಂಗ್ ನೆಗೆಟಿವ್. ಐವತ್ತು ಕ್ವಶನ್ ನೀವು ಅಟೆಂಡ್ ಮಾಡಿರಂದ್ರೆ ಐವತ್ತಕ್ಕೆ ಐವತ್ತನು ಕರೆಕ್ಟನ ಇರಬೇಕು. ಬಟ್ ಇದು ಪಾಸಿಬಲ್ ಸಮ್ವೇರ್ ಆಗಂಗಿಲ್ಲ. ಇದೇನಾರ ಪಾಸಿಬಲ್ ಆಯ್ತು, it's better. ಐವತ್ತು ಕ್ವಶನ್ ಅಟೆಂಡ್ ಮಾಡಿರಿ ಅಂತಂದ್ರೆ ಡೆಫಿನೆಟ್ಲಿ ಹಂಡ್ರೆಡ್ ಮಾರ್ಕ್ಸ್ ಬರ್ತದೆ ಆ್ಯಂಡ್ ನೀವು ಕ್ಲಿಯರ್ ಮಾಡ್ತೀರಿ ಪ್ರಿಲಿಮ್ಸ್. ಬಟ್ ಇನ್ ಕೇಸ್ ನಿಮಗೆ ಕ್ವಶನ್ಸ್ ಏನಾರ ಆ, ಜಾಸ್ತಿ ಅಂದ್ರೆ ಅಕ್ಯುರೇಟ್ ಆಗಿ ನೀವು ಸಾಲ್ವ್ ಆಗತ್ತಿಲ್ಲ, ಈಗ ನಿಮಗೆ ಡೆಫಿನೆಟ್ಲಿ ಐಡಿಯಾ ಅಂತೂ ಬರ್ತೈತಿ. ಎಷ್ಟು ಕ್ವಶನ್ ನೀವು ಎಕ್ಸಾಮ್ ಹಾಲ್ ಒಳಗೆ ಗೊತ್ತಾಕೈತಿ ನಿಮಗೆ, ಮೂವತ್ತು ಕ್ವಶನ್ ನಿಮಗೆ ಬರ್ತಾವು, ನಲ್ವತ್ತು ಕ್ವಶನ್ ನೀವು ಎಕ್ಸಾಕ್ಟ್ಲಿ ಕರೆಕ್ಟ್ ಅದಾವು ಅಂತ ಹೇಳಿ. ಸೊ ಅದ್ರ ಬೇಸ್ ಮೇಲೆ ಈ ಅಂಕಗಳನ್ನ ಮೈಂಡ್ ಒಳಗೆ ಇಟ್ಕೊಂಡ ಕಾಸ ನೀವು ಕ್ವಶನ್ಸ್ನ ಎಕ್ಸ್ಟ್ರಾ ಅಟೆಂಪ್ಟ್ ಮಾಡಬೇಕು. ನಿಮ್ದು ಏನಾರ ಅಕ್ಯುರಸಿ ಲೆವೆಲ್ ಏನಾರ ಸ್ವಲ್ಪ ಕಡಿಮೆ ಐತಿ, ಕಟ್ ಆಫ್ಗಿಂತ ಕಡಿಮೆ ಬರತೈತಿ ಅಂದಾಗ ನೀವು ಸ್ವಲ್ಪ ಜಾಸ್ತಿ ಕ್ವಶನ್ಸ್ನ ಅಟೆಂಡ್ ಮಾಡ್ಬೇಕಾಗ್ತದ. ಸೊ ಹಂಗಾದ್ರೆ ಎಷ್ಟು ಒಂದು ಕ್ವಶನ್ಸ್ನ ಅಟೆಂಪ್ಟ್ ಮಾಡ್ಬೇಕಂತಂದ್ರೆ seventy five to eighty five questions ಅಂತೂ ನೀವು ಅಟೆಂಪ್ಟ್ ಮಾಡ್ಬೇಕಾಗ್ತದ. ಸೊ ಇದು ನಿಮ್ಮ ಒಂದು ಅಕ್ಯುರಸಿ ಮೇಲೆ ಡಿಪೆಂಡ್ ಆಗ್ತೈತಿ. I hope ಈ ಒಂದು ವಿಡಿಯೋ ಯೂಸ್ಫುಲ್ ಆಗೈತೆ ಅನ್ಕೋತೇನಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.